ಹಾಂ ಸರ್, ನಮಸ್ಕಾರ ಸರ್.
ಸರ್ ನಮಸ್ತೆ
ಹಾಂ, ಆರಾಮ ಸರ್?
ಸರ್. ಹಾಂ ಆರಾಮ್ ಸರ್.
ಹಾಂ ಹಾಂ ಸರ್, ಅದೇ ಹತ್ತಳ್ಳಿ ರೈತರು ಒಂದು ರಿಕ್ವೆಷನ್ ಕೊಟ್ಟಿದ್ರಂತೆ ತಮಗೆ.
ಹೌದು,
ಹಾಂ, ಹಾಗಾಗಿ ಏನೇನ ನೀರು ಬಿಡೋಕ್ಕಾಗತ್ತಾ?
ನೀರು ಬಿಡ್ತೀವಿ. ನಾನು ದೊಡ್ಡ ಸಾಹೇಬ್ರ ಹತ್ರ ಮಾತಾಡ್ಬಿಟ್ಟು ಭಾಳ ಕಮ್ಮಿ ಇದೆ ನೀರು.
ಹೌದಾ? ಹಾಂ ಹಾಂ
ಆ್ಯಕ್ಚುಲ್ ಆಗಿ ಅವ್ರು ಕೇಳ್ತಾ ಕೇಳ್ತಾ ಇರೋದ್ರಲ್ಲಿ ನ್ಯಾಯ ಇಲ್ಲ.
ಹಾಂ ಹಾಂ ಹಾಂ
ಅವ್ರು ಕೇಳ್ತಾ ಇರೋದ್ರಲ್ಲಿ ಯಾವುದೇ ನ್ಯಾಯನೂ ಇಲ್ಲ. ಯಾಕಂದ್ರೆ ನಾವು ಫಸ್ಟ್ ಆಫ್ ಆಲು ಬರೀ ಮಳೆಗಾಲ ಸೀಸನ್ ಕೊಡೋದು ಮಾತ್ರ ಪದ್ಧತಿ ಇರೋದು ಆ ಕೆನಾಲ್ಗಳಲ್ಲಿ,
ಹಾಂ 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 ಹಾಂ
ಆಯ್ತಾ? ಅದು ಹೆಚ್ಚುವರಿ ನೀರಿದ್ದಾಗ ಹೋದ ವರ್ಷ ಎಲ್ಲ ಕೊಟ್ಟಿದ್ದು,
ಓಕೆ.
ಗುಡ್ will ನೀರು ಇತ್ತು ಕೊಟ್ಟಿದ್ವಿ.
ಹಾಂ ಸರ್.
ಈ ವರ್ಷ ನೀರಿಲ್ಲ ಅಂತ ಗೊತ್ತಾದ ತಕ್ಷಣ ಏನು ಮಾಡಿದ್ವಿ ನಾವು, ಮಳೆಗಾಲ ಸೀಸನ್ ಮುಗಿಯೋಕೆ ಮುಂಚೆನೇ ನೋಟಿಫಿಕೇಶನ್ ಕೊಟ್ಟಿದ್ದಾರೆ ಅಧೀಕ್ಷಕ ಅಭಿಯಂತರರು,
ಹಾಂ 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 ಹೌದು
ಯಾವುದೇ ಕಾರಣಕ್ಕೂ ಸಮ್ಮರ್ಗೆ ಬೆಳೆ ಹಾಕಬೇಡಿ, ನೀರು ಕೊಡೋಕೆ ಸಾಧ್ಯನೇ ಇಲ್ಲ, ಕೆ ಆರ್ ಎಸ್ ಅಲ್ಲಿ ನೀರಿಲ್ಲ ಅಂತೆಲ್ಲ ಕ್ಲಿಯರ್ ಆಗಿ ನೋಟಿಫಿಕೇಶನ್ ಕೊಟ್ಟರು ಸಹ ಇವ್ರು ಏನು ಮಾಡಿದ್ದಾರೆ, ಉದ್ದಟತನ ಮಾಡ್ಕೊಂಡು ಬೆಳೆ ಬೆಳೆ ಇದು ಮಾಡಿದ್ದಾರೆ.
ಹೌದು. ಹ್ಞೂ ಹ್ಞೂ
ಅವ್ರಿಗೆ ಕೇಳೋಕೆ ಯಾವುದು ರೈಟ್ಸ್ ಇಲ್ಲ ಆ್ಯಕ್ಚುಲಿ ಹೇಳ್ಬೇಕು ಅಂದ್ರೆ.
ಹಾಂ ಹಾಂ ಹ್ಞೂ ಹ್ಞೂ
ನಾನೀಗ ಪೊಲೀಸಿಗೆ ಪ್ರೊಸೀಡ್ ಆಯಿತು ಅಂತಂದ್ರೆ ಅವ್ರಿಗೆ ಪ್ರಾಬ್ಲಮ್ ಆಗ್ತದೆ, ಯಾರು ಸ್ಟ್ರೈಕ್ ಮಾಡ್ತಾರೋ ಅವ್ರಿಗೆ ಪ್ರಾಬ್ಲಮ್ ಆಗುತ್ತೆ. ಅದು ಹೇಳಿದ್ದೀವಿ ಕ್ಲಿಯರ್ ಆಗಿ, ನೀವು ಇದನ್ನೇ ಒಂದು ಫ್ಯಾಷನ್ ಅಂತ ಮಾಡ್ಕೊಂಡ್ರೆ ನಾವು ಒಪ್ಪಕ್ಕಾಗಲ್ಲಪ್ಪ.
ಹೌದು ಹೌದು ಹೌದು. ಹ್ಞೂ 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 ಹ್ಞೂ
ನೀವು ಗುಡ್ will ಮಾನವೀಯತೆ ಅಂತ ಕೇಳಿದ್ರೆ ವಯಾ ಮೀಡಿಯಾ ಯೋಚನೆ ಮಾಡಿ, ಕೆರೆಯಲ್ಲಿ ಒಂದು ಸ್ವಲ್ಪ ನೀರು ಇರಬೇಕು, ಹೆಂಗೆ ನಿಮಗೂ ಎಷ್ಟು ಕೊಡೋಕ್ಕಾಗುತ್ತೆ ಅಷ್ಟು ಮಾತ್ರ ಕೊಡ್ಬೋದು ನಾವು ಅಂತ ಹೇಳಿದ್ವಿ ನಾವು ಕ್ಲಿಯರ್ ಆಗಿ.
ಹ್ಞೂ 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 ಹ್ಞೂ
ಅದು ಹೇಳಿ ಹೋದ್ಮೇಲೆ ಶುಕ್ರವಾರ ಅಂತ ಹೇಳಿದ್ಮೇಲೆ ನಾವು ಇವ್ರೇನು ಮಾಡಿದ್ದಾರೆ, ಟೂ ಡೇಸ್ಗೆ ಪುನಃ ಸ್ಟ್ರೈಕು ಅನ್ನೋಂಗೆ ವಾಟ್ಸಪ್ ಮಾಡಿದ್ದಾರೆ.
ಹ್ಞೂ ಹಾಂ ಹಾಂ
ನಮಗೆ ಪಿತಾನಿದ್ದೀವಿ ಅಲ್ಲಪ್ಪ, ನಿಮ್ಗೆ ಇಷ್ಟು ಹೇಳಿದ್ರು ಪುನಃ ಇದೇ ಕೆಲಸ ಮಾಡ್ತಿಲ್ವಾ ನೀವು, ಪಬ್ಲಿಸಿಟಿ ಸ್ಟಂಟಿಗೆ ಮಾಡ್ತಾ ಇದೀರ ಇವೆಲ್ಲ, ಬಂದು ಸ್ಟ್ರೈಕ್ ಮಾಡಿದ ತಕ್ಷಣ ಬಿಟ್ಬಿಡ್ತಾರೆ ಅಂತ ಅಂದ್ಬಿಟ್ಟು ನೀವು ಏನೋ ಒಂದು ಇದು ಏನು
<laughs> ಹಾಂ ಹಾಂ ಹ್ಞೂ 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 ಹ್ಞೂ
ದೊಡ್ಡ ಇದನ್ನ ಮಾಡ್ತಾ ಇದ್ದೀರ ಅಂತಲ್ಲ ನಿನ್ನೆ ಸ್ವಲ್ಪ ಖಾರವಾಗಿ ಹೇಳಿದ್ವಿ.
ಹ್ಞೂ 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 ಹ್ಞೂ
ಈಗ ಸ್ವಲ್ಪ ಸುಮ್ಮನಾಗಿದ್ದಾರೆ. ನಾನು ಹೇಳ್ದ, ಮೊನ್ನೆ ಶುಕ್ರವಾರ ಮಳೆ ಬಂತು, ಇವತ್ತು ಪ್ರೆಡಿಕ್ಷನ್ ಇದೆ ಮಳೆದು, ನೋಡಿಕೊಂಡು ಅಕಸ್ಮಾತ್ ಮಳೆ ಚೆನ್ನಾಗಾಯ್ತು ಅಂತಂದ್ರೆ ಇದು ಇನ್ನೊಂದು ಸ್ವಲ್ಪ ಮುಂದಕ್ಕೆ ತಳ್ಬೋದು.
ಓಕೆ. ಹ್ಞೂ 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 ಹ್ಞೂ
ಈಗ ನೀರು ಬಿಟ್ಬಿಟ್ರೆ ಇದು ಎಷ್ಟು ಅದು ಎಷ್ಟು, ಮಳೆನೂ ಹೊಡೆದ್ಬಿಟ್ರೆ ಎಂಟೈರ್ ವೇಸ್ಟ್ ಆಗ್ಬಿಡ್ತದೆ.
ಹಾಂ ಹಾಂ ಹ್ಞೂ ಹ್ಞೂ
ನಾವು ಯೋಚನೆ ಮಾಡ್ಬೇಕಲ್ಲ, ದನ ಕರು ಕುಡಿಯೋಕ್ಕೆ ಬೋರ್ವೆಲ್ ಚಾರ್ಜ್ ಆಗೋಕ್ಕೆ ನೀರು ಇಟ್ಕೋಬೇಕಲ್ಲ.
ಹಾಂ ಹಾಂ ಹಾಂ
ಈ ದೃಷ್ಟಿಯಿಂದ ನಾನು ಮಾತಾಡಿರೋದು ಅವ್ರಿಗೆ ಅರ್ಥ ಆಗಲ್ಲ. ಅಲ್ಲಿ ಏನಾಗಿದೆ ಅಂದ್ರೆ, ಒಂದು ನಾಲ್ಕು ಜನ ಈ ಹೆಸರು ತಗೋಬೇಕು ಅಂತ ಸ್ಟ್ರೈಕ್ ಮಾಡ್ಬಿಟ್ಟು ನಾವು ಬಿಡಿಸ್ಬಿಟ್ಟು ಅಂತ ಹೆಸರು ತಗೋಬೇಕು ಅಂತ ಅವ್ರು ಹೋಗ್ತಾರೆ, ಇನ್ನು ಬಾಕಿ ಜನಕ್ಕೆ ಇದ್ರದ್ದು ಐಡಿಯಾ ಇಲ್ಲ.
ಹಾಂ ಹಾಂ <laughs> ಹಾಂ ಅಲ್ಲ, ಒಂದು ಒಂದು ಹಳ್ಳಿಗೆ ಬಿಟ್ಟರೆ ಒಂದು ಹಳ್ಳಿಗೆ ತೊಂದರೆ ಆಗುತ್ತಲ್ಲ ಸರ್.
ಹಾಂ, ಮತ್ತೆ ಸಿ ಡಿ ಎಸ್ ಚಾನಲ್ ಅವರು ಕೇಳ್ತಾ ಇದಾರೆ,
ಹೌದು ಹೌದು
ಅದು ಬಹಳ ಕಷ್ಟ ಅಂತ ಅಂದ್ಬಿಟ್ಟು ತಲೆ ಹಿಡ್ಕೊಂಡು ನಿಂತಿದ್ದೀವಿ. ಈಗ ಅವ್ರಿಗೂ ಬಿಡ್ಬೇಕಾಗತ್ತೆ.
ಹೌದು ಹೌದು.
ಇಷ್ಟೆಲ್ಲ ಮಾಡಿದ್ರೆ ಕೆರೆ ಖಾಲಿ ಆಗ್ಬಿಡ್ತದೆ, ಎಂಟೈರ್ ಕೆರೆನೇ.
ಹಾಂ ಹಾಂ ಹಾಂ
ಡಿ ಸಿ ಆರ್ಡರ್ಸ್ ಇದೆ, ಯಾವುದೇ ಕಾರಣಕ್ಕೂ ಚಾನಲ್ ಬಿಡಬೇಡಿ,
ಹ್ಞೂ ಹ್ಞೂ
ಕೆರೆಯಲ್ಲಿ ಉಳಿಸ್ಕೊಳ್ಳಿ ನೀರನ್ನ, ತುಂಬಾ ಕಷ್ಟ ಆಗುತ್ತೆ ಮುಂದಿನ ದಿನಗಳಲ್ಲಿ ಅಂತ ಕ್ಲಿಯರ್ ಆರ್ಡರ್ಸ್ ಇದೆ.
ಓಕೆ.
ಆದ್ರೆ ಏನೋ ಏನಾಗುತ್ತೆ, ಅಫ್ಕೋರ್ಸ್ ನಾವು ಈಗ ಬಿಡೋದು ಆ್ಯಕ್ಚುಲಿ ಬೆಳಗ್ಗೆ ಅಂತ ಬಿಡೋಕ್ಕಾಗಲ್ಲ, ಅಲ್ಪ ಸ್ವಲ್ಪ ದನಕರು ಕುಡಿಯೋಕ್ಕೂ ಮತ್ತೆ ಬೋರ್ವೆಲ್ ಚಾರ್ಜ್ ಆಗಬೇಕು ಅಂತ ಮಾಡ್ಕೋಬೇಕಾಗತ್ತೆ ಅಷ್ಟೇ, ಇನ್ನೇನಿಲ್ಲ, ಬೇರೆ ಏನು ಆಲ್ಟರ್ನೇಟಿವ್ ಇಲ್ಲ.
ಹ್ಞೂ ಹ್ಞೂ ಹೌದೌದು.
ನೋಡೋಣ, ಇದು ಇವತ್ತೊಂದು ದಿವಸ ನೋಡ್ತೀವಿ, ಇವತ್ತು ಮಳೆ ಬರ್ತದ ಇಲ್ವ ಅಂತ.
ಹಾಂ ಸರ್.
ಮಳೆ ಬಂದರೆ ಇನ್ನೊಂದು ಫೋರ್ ಫೈವ್ ಡೇಸ್ ತಡಿಬೋದು.
ಹ್ಞೂ ಹ್ಞೂ
ಆ ಲೆಕ್ಕಾಚಾರ ಅಷ್ಟೇ ನಮ್ದು, ಇನ್ನೇನಿಲ್ಲ. ಏನು ಕೊಡಬಾರ್ದು ಅಂತ ನಮಗೇನು ಎದೆ ಒಳಗೆ ಏನೂ ಇಲ್ಲ.
ಹೌದೌದು. ಹ್ಞೂ ಹ್ಞೂ
ಇವ್ರಿಗೆ ಕೆಲವು ಇದನ್ನ ಅರ್ಥ ಆಗೋದಿಲ್ಲ, ನಾವು ಎಷ್ಟು ಕಾಳಜಿ ವಹಿಸ್ತೀವಿ ಅನ್ನೋದು ಇವ್ರು ಅರ್ಥ ಮಾಡ್ಕೊಳ್ಳಲ್ಲ.
ಹ್ಞೂ ಹ್ಞೂ ಹ್ಞೂ
ಇವರು ಕೆಲವು ಹುಡುಗರುಗಳಿದಾರಲ್ಲಿ, ಅವ್ರು ಏನೋ ಈ ಬಿಸಿ ರಕ್ತ ಅಂತಾರಲ್ಲ, ಇದಕ್ಕೆ ಪೇಪರಲ್ಲಿ ಹೆಸರು ಬರ್ಸ್ಕೊಂಡು ಮೆರಿಬೇಕು ಅಂತ ಅವ್ರಿಗೇನೋ ಆಸೆ ಆಗ್ಬಿಟ್ಟಿದೆ.
ಹ್ಞೂ ಹ್ಞೂ ಹಾಂ ಹಾಂ <laughs> ಹ್ಞೂ ಹ್ಞೂ
ನಮ್ಗೆ ಅನುಭವ ಜಾಸ್ತಿ ಇದೆಯಪ್ಪ, ಸುಮಾರು ವರ್ಷ ಸರ್ವಿಸ್ ಮಾಡಿದ್ದೀವಿ, ನೀರು ಹೆಂಗೆ ಕಾಪಾಡ್ಕೋಬೇಕು ಅಂತ ನಮ್ಗೆ ಭಾಳ ಚೆನ್ನಾಗಿ ಗೊತ್ತಿದೆ, ಸುಮ್ಮನೆ ಹೆಂಗೆಂಗೋ ಆಡ್ಬೇಡಿ ನೀವು ಅಂತ ಸ್ವಲ್ಪ ಖಾರವಾಗಿ ಹೇಳಿದ್ದೀವಿ ಅವ್ರಿಗೆ.
ಹೌದೌದು. ಹ್ಞೂ ಹ್ಞೂ ಸರಿ ಸರ್. ಹಾಗಾಗಿ ಅದಕ್ಕೇ ತಾವೇನು ಪ್ರಸ್ತಾವನೆ ಹೇಳ್ತೀರ ಅದ್ರ ಬಗ್ಗೆ ಕೇಳೋಣ ಅಂತ ಮಾಡಿದೆ ಅಷ್ಟೇ ಸರ್.
ಅಲ್ಲ, ನಂದು ಕ್ಲಿಯರ್ ಕಟ್ ನನ್ನ ಡಿಸಿಷನ್ ಇಷ್ಟು.
Okay okay.
ನಾನು ನೀರನ್ನ ವೇಸ್ಟ್ ಮಾಡೋಕೆ ಇಷ್ಟಪಡೋದಿಲ್ಲ.
ಸರಿ ಸರ್.
ಹಂಗನ್ಬಿಟ್ಟು ನಾನೇನು ಉಳಿಸ್ಕೊಂಡು ರೈತರನ್ನ ಹಾಳು ಮಾಡಬೇಕು ಅಂತ ನನ್ನ ಮನಸ್ಸಲ್ಲಿ ಏನೂ ಇಲ್ಲ.
ಹೌದೌದು.
ಆದರೆ the best use ಆಗಬೇಕು ನೀರು.
ಹಾಂ ಹಾಂ ಹಾಂ
ಹ್ಞೂ ನಾಳೆ ದಿವಸ ನಾವು ಮುಂಜಾಗ್ರತೆ ವಹಿಸದೆ ಹಿಂಗೆ ಬಿಟ್ಬಿಟ್ಟು ಖಾಲಿ ಮಾಡ್ಕೊಂಡ್ಬಿಟ್ರೆ ಅವಾಗ ಪರಿಸ್ಥಿತಿ ಏನು ಅದು ಯೋಚನೆ ಮಾಡ್ಬೇಕು.
ಹಾಂ ಹ್ಞೂ
ಮಳೆ ಅವಾಗ ಮಳೆ ಬಂದ್ಬಿಟ್ಟಾಗ ಅವಾಗ ಎಲ್ಲ ಪೇಪರ್ ನೋಡೋಕೆ ಕ್ವಶನ್ ಮಾಡ್ತೀರಿ, ಮಳೆ ಹೊಡೆದಿತ್ತು ನೀರು ಹಾಕಿ ಸರ್ ವೇಸ್ಟ್ ಮಾಡಿದ್ರಿ ಅಂತ.
ಹಾಂ ಹೌದು <laughs> ಹೌದು. ಹ್ಞೂ ಹ್ಞೂ ಹ್ಞೂ
ಅದು ಇದು ನನ್ನ ಥಿಂಕಿಂಗ್ ಅಷ್ಟೇ, ಇನ್ನೇನಿಲ್ಲ.
ಸರಿ ಸರ್, ಸರಿ.
ಹೌದು,
ಮತ್ತು ಸರ್ ಇದ್ರದ್ದು ಏನಾಯ್ತು ಸರ್, ನಿಮ್ಮ ಪಕ್ಕದ ಆಫೀಸ್ ಪಕ್ಕದ ಕಟ್ಟೆ ಇದೆಯಲ್ಲ ಅದು ಏನಾಯಿತು? ಹಾಂ, ಮತ್ತು ಅದು ಹ್ಞೂ
ಅದನ್ನ ಮಾಡರ್ನ್ ಹೂಳೆತ್ಬಿಟ್ಟು ಮಾಡರ್ನೈಸೇಷನ್ ಮಾಡೋಕ್ಕೆ ಪ್ರಪೋಸಲ್ ಸಬ್ಮಿಟ್ ಮಾಡಿದ್ದೀವಿ,
ಹಾಂ ಸರ್.
ಪ್ರೋಗ್ರಾಮಲ್ಲಿ ಹಾಕೊಂಡಿದ್ದೀವಿ. ಇವಾಗ ಅದೇ ಭೇಟಿ ಮಾಡೋಕೆ ಹೋಗ್ತಾ ಇದ್ದೀನಿ ಇವಾಗ M L A P A ಅವ್ರನ್ನ.
ಹಾಂ sir. ಹಾಂ ಹಾಂ
ಹಾಂ, ಅದಕ್ಕೆ ಗ್ರಾಂಟ್ ಗಿಂಟ್ ತಂದರೆ ಅದನ್ನು ಉದ್ಧಾರ ಮಾಡ್ತೀವಿ ಕೆರೆನ ಅದು.
ಹಾಂ ಸರ್.
ಬಟ್ ಅದಕ್ಕೆ ನೀರು ಬಿಡೋಕ್ಕೆ ಈಗ ಸದ್ಯಕ್ಕೆ ನಮ್ಮ ಹತ್ರ ಇಲ್ಲ, ಅಲ್ಲಿ ಕೆ ಆರ್ ಎಸ್ ಇಂದ ಬಿಡಬೇಕು, ಈಗ ಸದ್ಯದ ಪಾಸಿಬಿಲಿಟಿ ಇಲ್ಲ.
ಹೌದೌದು, ವರ್ಣನಾಲಯದಿಂದ ಬರಬೇಕು. ಹೌದು.
ಹೌದು, ಅದಕ್ಕೆ ಮುಂಚೆ ಈಗ ನಾವು ಜೂನಲ್ಲಿ ಸಿಲ್ಟ್ ತೆಗಿತೀವಲ್ಲ, ಆ ಪ್ರೋಗ್ರಾಮಲ್ಲಿ ಹಾಕೊಂಡಿದ್ದೀವಿ.
ಹಾಂ ಸರ್.
ಸಿಲ್ಟ್ ತೆಗಿಸ್ತೀವಿ, ಅದು ಸಿಲ್ಟ್ ತೆಗಿಸಿ ಆದಷ್ಟು ನೀರು ಸ್ಟೋರ್ ಮಾಡ್ಕೊಳಂಗೆ ಮಾಡ್ಕೋತೀವಿ ಅದು ಸ್ವಲ್ಪ.
ಹಾಂ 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 ಸರಿ ಸರ್. ಹಾಂ ಹಾಂ ಒಟ್ಟಲ್ಲಿ ಅದು ಅಭಿವೃದ್ಧಿ ಆಗುತ್ತಲ್ಲ ಸರ್?
ಹಾಂ, ಅಟ್ಲೀಸ್ಟ್ ಇನ್ನೊಂದು ಮೂರು ನಾಲ್ಕು ಅಡಿ ಆಳ ಮಾಡ್ಕೊಂಡ್ರೆ ಏನಾಗ್ತದೆ, ಮುಂದಿನ ದಿನಗಳಲ್ಲಿ ನಾವು ಕೆರೆಯಲ್ಲಿ ಚಾನಲ್ ಲೆವೆಲ್ ನೀರು ಖಾಲಿ ಆದರೂ ಅದ್ರ ಕೆಳಗೆ ಒಂದು ನಾಲ್ಕು ಅಡಿ ನೀರು ಇರ್ತದಲ್ಲ, ಈ ಲೆಕ್ಕಾಚಾರಕ್ಕಿದ್ದೀನಿ ಅದು.
ಹಾಂ ಹಾಂ ಹೌದು ಹೌದು. ಸರಿ ಸರ್, ಅದಕ್ಕೆ ಅದೇನು ಪ್ರೋಸೆಸ್ ಆಯ್ತು ಕೇಳೋಣ ಅಂತ ಮಾಡಿದೆ ಸರ್ ಹಾಗೇನೆ.
ಹಾಂ, ಅದು ಮಾಡರ್ನೈಸೇಷನ್ ಸಪ್ರೇಟ್ ಹಾಕೊಂಡಿದ್ದೀವಿ.
ಹಾಂ ಸರ್.
ಕೆರೆ ಮಾಡರ್ನೈಸೇಷನ್ ಫುಲ್ ರಿವೆಟ್ಮೆಂಟ್ ಎಲ್ಲ ಕೊಟ್ಟು ನೀಟಾಗಿ ಕೆರೆನ ಮೇಂಟೈನ್ ಮಾಡ್ಕೊಳಕ್ಕೆ.
ಹಾಂ ಹಾಂ
ಆಮೇಲೆ ಅದು ಇದೆಲ್ಲ ತೇಲ್ಕೊಂಡ್ ಬರುತ್ತಲ್ಲ, ಅದನ್ನ ಎತ್ತಕ್ಕೆ ಬೇರೆ ಐಡಿಯಾ ಎಲ್ಲ ಹಳ್ಳಕ್ಕೆ ಡೈವರ್ಷನ್ ಮಾಡೋಕ್ಕೆ ಮಾಡ್ಕೊಂಡಿದ್ದೀವಿ ಅದು.
ಹಾಂ ಸರ್. ಓಕೆ ಓಕೆ ಸರ್, ಎ ಅದು ಎಷ್ಟು ಕೋಟಿ ಪ್ರಾಜೆಕ್ಟ್ ಸರ್ ಅದು?
ಅದು ಎರಡು ಕೋಟಿ
Okay okay sir.
ಕ್ರೋರ್ಸ್ ಅಂತ ಟೆಂಟೇಟಿವ್ ಆಗಿ ಹಾಕೊಂಡಿದ್ದೀವಿ.
ಹಾಂ ಹಾಂ
ಎಸ್ಟಿಮೇಟ್ ಮಾಡಿದ್ಮೇಲೆ ಗೊತ್ತಾಗುತ್ತೆ, ಕಮ್ಮಿನೇ ಆಗ್ಬೋದು, ಹೇಳಕ್ ಬರಲ್ಲ.
ಹಾಂ ಸರ್. ಅದೇ ಅದನ್ನು ಸುದ್ದಿಗೆ ಹಾಕೋತೀನಿ ಸರ್, ತಾವು ಹೇಳಿದ್ದು.
ಹಾಂ ಹಾಂ
ಹಾಂ, ಈ ಥರ ಪ್ರೊಸೆಸಿಂಗ್ ಇದೆ ಅಂತ ಹಾಕೋತೀನಿ.
ಹಾಂ ಹಾಂ ಆಯ್ತು ಸರ್, ಆಯ್ತು.
ಹಾಂ, ಆಕೆ ಯತೀಂದ್ರ ಅವ್ರಿಗೆ ಫೋನ್ ಮಾಡೋಣ ಅಂದರೆ ಪಾಪ ಅವ್ರು ಎಲೆಕ್ಷನ್ ಬಿಸಿ ಇರ್ತಾರೆ ಸರ್, ಅದಕ್ಕೆ ತಮ್ಮ ನಿಮಗೆ ಮಾಹಿತಿ ಕೇಳಿದೆ.
ಇಲ್ಲ ಇಲ್ಲ, ಅವರು ಲಾಸ್ಟ್ ಟೈಮ್ ಹೇಳಿದ್ರು ನಮಗೆ ರೆಡಿ ಮಾಡಿ ಕೊಡಿಸ್ತೀನಿ ಗ್ರ್ಯಾಂಟ್ ಅಂತ ಹೇಳಿದ್ದಾರೆ.
ಹಾಂ sir. Okay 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 sir, thank you.
ಅದು ಇಂಪ್ರೂವ್ ಆಗುತ್ತೆ, ಕೆರೆ ಇಂಪ್ರೂವ್ ಆಗುತ್ತೆ.
Okay okay sir, thank you thank you.
Okay sir,